ಸ್ವಾಗತ. ರಾಜ್ಯದ ಸರ್ಕಾರಿ ನೌಕರರು ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಅಪ್ಡೇಟ್ ಅನ್ನು ಕೇಳ್ತಾ ಇದ್ರು. ಆದ್ರೆ ಆ ಒಂದು ಅಪ್ಡೇಟ್ಸ್ ಯಾವ ರೀತಿಯಾಗಿದೆ ಎಂಬುದರ ಬಗ್ಗೆ ಶಾಕಿಂಗ್ ನ್ಯೂಸ್ ಬರ್ತಾ ಇದೆ. ಯಾಕಂದ್ರೆ ಕರ್ನಾಟಕ ರಾಜ್ಯ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಮಾನ್ಯ ಮುಖ್ಯಮಂತ್ರಿಗಳು ಏನೆಲ್ಲ ಆನ್ಸರ್ ಅನ್ನು ಹೇಳಿದ್ದಾರೆ ಮತ್ತು ಚಳಿಗಾಲದ ಈ ಒಂದು ಅಧಿವೇಶನದಲ್ಲಿ ಯಾವ ರೀತಿಯಾದಂತಹ ಒಂದು ಚರ್ಚೆ ಆಗಿದ್ದು, ಏಳನೇ ವೇತನ ಆಯೋಗದ ಪರ ಮತ್ತು ವಿರೋಧಗಳು ಯಾವ ರೀತಿಯಾಗಿ ವ್ಯಕ್ತವಾಗ್ತಾ ಇದ್ದು, ರಾಜ್ಯದಲ್ಲಿ ಈ ರೀತಿಯಾದಂತಹ ಆಗೋದಕ್ಕೆ ಕಾರಣವೇನು ಮತ್ತು ಆರ್ಥಿಕ ಇಲಾಖೆ ಯಾವ ರೀತಿಯಾಗಿ ತನ್ನ ಆನ್ಸರ್ ಅನ್ನು ಹೇಳ್ತಾ ಇದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಯಾರೆಲ್ಲ ಏಳನೇ ವೇತನ ಆಯೋಗಕ್ಕೆ ಕಾಯ್ತಾ ಇದ್ದೀರಾ, ದಯವಿಟ್ಟು ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ ಹಾಗೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ. ರಾಜ್ಯದ ಸರ್ಕಾರಿ ನೌಕರರ ಒಳತಿಗಾಗಿ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಯಾಕಂದ್ರೆ ರಾಜ್ಯದಲ್ಲಿ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಊಹಾಪೋಹಗಳು ನಡೀತಾ ಇದ್ದಾವೆ. ರಾಜ್ಯದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ರಾಜ್ಯ ಸರ್ಕಾರಿ ನೌಕರರ ಪರವಾಗಿ ಬ್ಯಾಟಿಂಗ್ ಮಾಡಿದ್ರೆ, ಕಾಂಗ್ರೆಸ್ ಸರ್ಕಾರ ಮಾತ್ರ ಆ ಒಂದು ಏಳನೇ ವೇತನ ಆಯೋಗ ನೀಡೋದಕ್ಕೆ ಇಲ್ಲಿ ಕೆಲವೊಂದಿಷ್ಟು ಕಾರಣಗಳು ಹೇಳ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಸಿ ಎಂ ಸಿದ್ದರಾಮಯ್ಯ ಅವರು ಯಾವ ರೀತಿಯಾಗಿ ಹೇಳ್ತಾ ಇದ್ದಾರೆ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಆನ್ಸರ್ ಏನಿದೆ, ರಾಜ್ಯ ಸರ್ಕಾರಿ ನೌಕರರ ಒಂದು ಯಾವ ರೀತಿಯಾಗಿ ನಿಲುವಿದ್ದು ರಾಜ್ಯದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಸಿ ಎಸ್ ಷಡಕ್ಷರಿ ಅವರು ಹೇಳ್ ಏನ್ ಹೇಳ್ತಾ ಇದ್ದಾರೆ ಮತ್ತು ಎನ್ ಪಿ ಎಸ್ ನೌಕರರ ಸಂಘದ ಅಧ್ಯಕ್ಷರು ಶಾಂತರಾಮ್ ತೇಜ್ ಅವರು ಯಾವ ರೀತಿಯಾಗಿ ತಮ್ಮ ಆನ್ಸರ್ಗಳನ್ನು ಮತ್ತು ಇಲ್ಲಿ ಕ್ವಶನ್ಸ್ ಗಳನ್ನು ರೈಸ್ ಮಾಡ್ತಾ ಇದ್ದಾರೆ ಎಂಬುದ್ರ ಬಗ್ಗೆ ಈಗಿನ ಪ್ರೆಸೆಂಟ್ ಸಿಚುವೇಶನ್ ಬಗ್ಗೆ ನಾವು ಕೆಲವೊಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳುವಂತ ಒಂದು ಕೆಲಸವನ್ನು ಮಾಡೋಣ. ನೀವು ನೋಡ್ತಾ ಇದ್ದೀರಾ, ಏಳನೇ ವೇತನ ಆಯೋಗದ ವಿಚಾರ ಏನಾಯಿತು, ಎಲ್ಲಿಗೆ ಬಂತು ಸಿ ಎಂ ಸಾಹೇಬ್ರೆ? ರಾಜ್ಯದ ಸರ್ಕಾರಿ ನೌಕರರ ಪ್ರಶ್ನೆಗಳಿಗೆ ಉತ್ತರಿಸುವವರಿಲ್ಲ ಹಾಗೂ ಯಾರೊಬ್ಬರು ಮೌನವಾಗಿದೆ ಮತ್ತು ಯಾರೊಬ್ಬರು ಮೌನವಾಗಿದೆ ಏಳನೇ ವೇತನ ಆಯೋಗದ ವಿಚಾರ ಎಂಬುದರ ಬಗ್ಗೆ ಇಲ್ಲಿ ಹೆಡ್ಡಿಂಗ್ ಅಲ್ಲೇ ನೀವು ನೋಡ್ತಾ ಇದ್ದೀರಾ. ಯಾಕಂದ್ರೆ ಏಳನೇ ವೇತನ ಆಯೋಗ ಎಂಬುದು ರಾಜ್ಯದ ಸರ್ಕಾರಿ ನೌಕರರ ಒಂದು ಅವರಿಗೆ ಒಂದು ಅವರ ಒಂದು ವೇತನ ಮತ್ತು ಭತ್ಯೆಗಳು, ಅವರ ಒಂದು ಜೀವನ ಮಟ್ಟ ಸುಧಾರಿಸಿಕೊಳ್ಳಲು ಏಳನೇ ವೇತನ ಆಯೋಗದ ಅಗತ್ಯತೆ ಇದೆ ಎಂಬುದರ ಬಗ್ಗೆ ನಿಮ್ಗೆಲ್ಲ ಗೊತ್ತಿರೋ ಒಂದು ವಿಚಾರ. ಹಾಗಾಗಿ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಒಂದು ಚಳಿಗಾಲದ ಅಧಿವೇಶನದಲ್ಲಿ ನಿರ್ಣಯವಾಗಿ ವಾಗಲಿದ್ದು, ತದನಂತರ ಅದರಲ್ಲಿನೇ ಒಂದು ಮಧ್ಯಂತರ ಪರಿಹಾರ ಬರಲಿದೆ ಎಂಬುದರ ಬಗ್ಗೆ ಎಲ್ಲಾ ಒಂದು ಆಲೋಚನೆಗಳು ನಡೀತಾ ಇದ್ದವು. ಆದ್ರೆ ಮಧ್ಯಂತರವಾದಂತಹ ವರದಿಯನ್ನು ತೆಗೆದುಕೊಳ್ಳೋದಕ್ಕೆ ರಾಜ್ಯ ಸರ್ಕಾರ ಯಾವುದೇ ರೀತಿಯಾಗಿ ತನ್ನ ಒಂದು ನಿಲುವನ್ನು ತೋರ್ತಾ ಇಲ್ಲ ಎಂಬುದರ ಬಗ್ಗೆ ಇಲ್ಲಿ ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಹಾಗಾದ್ರೆ ನೋಡೋಣ ಬನ್ನಿ, ಕರ್ನಾಟಕ ರಾಜ್ಯ ಮಾನ್ಯ ಮುಖ್ಯಮಂತ್ರಿಗಳು ಇದರ ವಿರುದ್ಧ ಯಾವ ರೀತಿಯಾಗಿ ಒಂದು ಹರಿಹಾಯ್ದಿದ್ದಾರೆ ಎಂಬುದರ ಬಗ್ಗೆ ನೋಡ್ತಾ ಇದ್ದೀರಾ. ರಾಜ್ಯ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತ ಒಂದು ಮಾಹಿತಿ ಏನಂದ್ರೆ, ಏಳನೇ ವೇತನ ಆಯೋಗದ ವಿಚಾರ ಏನಾಯಿತು, ಎಲ್ಲಿಗೆ ಬಂತು ಸಿ ಎಂ ಸಾಹೇಬ್ರೆ ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬಟ್ಟು ಮಾಡ್ತಾ ಇದೆ ಒಂದು ವಿರೋಧ ಪಕ್ಷದ ನಾಯಕರುಗಳು. ಯಾಕಂದ್ರೆ ರಾಜ್ಯದಲ್ಲಿ ಈ ರೀತಿಯಂತ ಒಂದು ಕ್ವಶನ್ ರೈಸ್ ಮಾಡೋದಕ್ಕೆ ಏನ್ ಕಾರಣವಾಗಿದೆ ಅಂದ್ರೆ, ಪದೇ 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 ರಾಜ್ಯದಲ್ಲಿ ಒಂದು ವೇತನ ಆಯೋಗದ ವರದಿಯನ್ನು ಮುಂದುವರಿಸೋದು, ಅವಧಿಯನ್ನು ವಿಸ್ತರಣೆಯಿಂದಾಗಿ ರಾಜ್ಯದ ಸರ್ಕಾರಿ ನೌಕರರು ಇಲ್ಲಿ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಎಂಬುದರ ಬಗ್ಗೆ ಇಲ್ಲಿ ಮಾಹಿತಿ. ಏನಂದ್ರೆ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಪದೇ ಪದೇ ಆಗಿ ಎರಡರಿಂದ ಮೂರನೇ ಸಲ ಈ ಒಂದು ರೀತಿಯಾಗಿ ಒಂದು ಹೆಚ್ಚಿಗೆ ಒಂದು ಕಾಲಾವಕಾಶಗಳನ್ನು ನೀಡ್ತಾ ಬಂದಿದ್ದರಿಂದಾಗಿ ರಾಜ್ಯದಲ್ಲಿ ಸರ್ಕಾರಿ ನೌಕರರು ಒಂದು ನಿರೀಕ್ಷೆಗಳು ಒಂದು ಹುಷಿ ಆಗ್ತಾ ಇರೋದ್ರಿಂದ ಸರ್ಕಾರಿ ನೌಕರರು ಇಲ್ಲಿ ಮಾನ್ಯ ವಿರೋಧ ಪಕ್ಷದ ಮೇಲೆ ಒಂದು ತಮ್ಮ ಒಂದು ಪ್ರೆಷರ್ ಅನ್ನು ಬಿಲ್ಡ್ ಮಾಡ್ತಾ ಇದ್ದಾವೆ. ಹಾಗಾಗಿ ಪ್ರೆಷರ್ ಬಿಲ್ಡ್ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ನೇರವಾಗಿ ಇಲ್ಲಿ ಕಾಂಗ್ರೆಸ್ಗೆ ಒಂದು ಸವಾಲು ಒಡ್ಡುತ್ತಾ ಇದ್ದಾರೆ ಒಂದು ಪ ವಿರೋಧ ಪಕ್ಷದವರು. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರುಗಳಿಗೆ ಉತ್ತರಿಸುವವರು ಯಾರು ಇಲ್ಲವೇ, ಒಂದು ಸರ್ಕಾರಿ ನೌಕರರಿಗೆ ಕೇಳುವವರು ಯಾರು ಇಲ್ಲವೇ ಅವರ ಒಂದು ಏಳನೇ ವೇತನ ಆಯೋಗ ಎಂಬುದರ ಬಗ್ಗೆ ನೇರವಾದಂತಹ ಕ್ವಶನ್ಸ್ಗಳನ್ನು ಇಲ್ಲಿ ಬರ್ತಾ ಇದ್ದಾವೆ. ರಾಜ್ಯದ ಸರ್ಕಾರಿ ನೌಕರರ ಪ್ರಶ್ನೆಗಳಿಗೆ ಉತ್ತರಿಸುವವರಿಲ್ಲ, ಯಾರೊಬ್ಬರು ಮೌನವಾಗಿದೆ ಏಳನೇ ವೇತನ ಆಯೋಗದ ವಿಚಾರ. ಹೌದು, ರಾಜ್ಯದ ಸಮಸ್ತ ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆ ವಿಚಾರ ಕುರಿತಂತೆ ರಾಜ್ಯ ಸರ್ಕಾರ ಈಗಾಗಲೇ ಏಳನೇ ವೇತನ ಆಯೋಗವನ್ನು ರಚನೆ ಮಾಡಿದೆ ಎಂಬುದರ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ. ಹತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ ಒಂದು ಯಾವ ರೀತಿಯಾಗಿ ರಾಜ್ಯದಲ್ಲಿ ಒಂದು ಏಳನೇ ವೇತನ ಆಯೋಗ ಒಂದು ರಚನೆ ಆಗಿದ್ದು ನಲವತ್ನಾಲ್ಕು ಅಧಿಕಾರಿ ಸಿಬ್ಬಂದಿಗಳು ಒಂದು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಆದ್ರೆ ಆ ಒಂದು ರಚನೆ ಆಗಿರುವಂತ ಏಳನೇ ವೇತನ ಆಯೋಗ ಯಾವ ಒಂದು ತನ್ನ ಒಂದು ವರದಿ ನೀಡೋದಕ್ಕೆ ಅಸಫಲವಾಗಿದೆ ಎಂಬುದರ ಬಗ್ಗೆ ಇಲ್ಲಿ ಸರ್ಕಾರಿ ನೌಕರರು ದೂಡ್ತಾ ಇದ್ದಾರೆ. ಈಗಾಗಲೇ ಈ ಒಂದು ಸಮಿತಿಗೆ ಅಧ್ಯಕ್ಷರು ಸೇರಿದಂತೆ ಸರ್ವ ಸದಸ್ಯರನ್ನು ಕೂಡ ನೇಮಕ ಮಾಡಿದ್ದು, ಸಮಿತಿ ಕೂಡ ವರದಿಯನ್ನು ಸಿದ್ಧತೆ ಮಾಡಿದ್ದು, ಇವೆಲ್ಲದರ ನಡುವೆ ಸದ್ಯ ಒಂದು ಸಮಿತಿಯು ಅವಧಿಯನ್ನು ಸದ್ಯ ಎರಡು ಬಾರಿ ಮುಂದೂಡಿದೆ ಎಂಬುದರ ಬಗ್ಗೆ ಇಲ್ಲಿ ವಿಷಾದನೀಯ ಸಂಗತಿಯಾಗಿದೆ ಎಂಬುದರ ಬಗ್ಗೆ ಇಲ್ಲಿ ಸರ್ಕಾರಿ ನೌಕರರು ತಮ್ಮ ಒಂದು ಅಳಿಲನ್ನು ತೋಡ್ಕೊತಾ ಇದ್ದಾರೆ. ಏನಂದ್ರೆ ಒಂದು ಸಮಿತಿಯನ್ನು ರಚನೆ ಮಾಡಿದ್ದು, ಒಂದು ಅಧ್ಯಕ್ಷ ಒಬ್ರು ಅಧ್ಯಕ್ಷರು, ಸದಸ್ಯರು, ಸರ್ವ ಸದಸ್ಯರು ಒಂದು ಕೂಡ ನೇಮಕ ಮಾಡಿದ್ದು, ಸಮಿತಿ ತನ್ನ ವರದಿಯನ್ನು ಸಹ ಸಿದ್ಧ ಮಾಡಿದೆ. ಹಾಗಾಗಿ ಸಮಿತಿ ಸಿದ್ಧ ಮಾಡಿರುವ ವರದಿ ಸರ್ಕಾರ ತೆಗೆದುಕೊಳ್ತಾ ಇಲ್ಲ ಎಂಬುದರ ಬಗ್ಗೆ ಸರ್ಕಾರಿ ನೌಕರರು ದೂಡ್ತಾ ಇದ್ದಾರೆ. ಹಾಗಾಗಿ ಈ ಅವಧಿಯನ್ನು ಸದ್ಯ ಎಷ್ಟು ಬಾರಿ ನೋಡ್ತಾ ಇದ್ದೀರಾ, ಒಂದಲ್ಲ ಎರಡನೇ ಸಲನೂ ಸಹ ಒಂದು ಮುಂದೂಡಿಸಿದ್ದಾರೆ. ಈ ಒಂದು ಅವಧಿಯನ್ನು ವಿಸ್ತರಣೆ ಮಾಡಿದ್ದಕ್ಕಾಗಿ ಸರ್ಕಾರಿ ನೌಕರರು ಕೋಪಗೊಂಡಿದ್ದಾರೆ. ಒಂದು ಅವಧಿ ಒಂದು ಮುಂದುವರಿಸಿದ್ದು ವರದಿಯನ್ನು ಸಿದ್ಧ ಮಾಡಿದ್ದರೂ ಕೂಡ ಸರ್ಕಾರ ಒಂದು ವರದಿಯನ್ನು ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇಲ್ಲ ಎಂಬುದರ ಬಗ್ಗೆ ನೀವು ನೋಡ್ತಾ ಇದ್ದೀರಾ. ವರದಿ ಸಿದ್ಧ ಮಾಡಿದ್ರು ಸಹ ಒಂದು ಸರ್ಕಾರ ಒಂದು ತನ್ನ ಒಂದು ವರದಿಯನ್ನು ತೆಗೆದುಕೊಳ್ಳೋದಕ್ಕೆ ಸಿದ್ಧವಿಲ್ಲ ಎಂಬುದರ ಬಗ್ಗೆ ಸರ್ಕಾರ ಅದ್ಯಾಕೋ ಇನ್ನೂ ವರದಿಯನ್ನು ಸ್ವೀಕಾರ ಮಾಡದೆ ಸದ್ಯ ಆರು ತಿಂಗಳುಗಳ ಕಾಲ ಅವಧಿಯನ್ನು ವಿಸ್ತರಣೆ ಮಾಡಲಾಗಿದೆ ಎಂಬುದರ ಬಗ್ಗೆ ಯಾಕೆ ಈ ರೀತಿಯಾದಂತಹ ಮೀನಾಮೇಷಗಳು ಎನಿಸ್ತಾ ಇದೆ ರಾಜ್ಯ ಸರ್ಕಾರ ಎಂಬುದರ ಬಗ್ಗೆ ಇಲ್ಲಿ ಮತ್ತು ಆರು ತಿಂಗಳ ಕಾಲಾವಕಾಶ ವಿಸ್ತರಣೆ ಮಾಡಿದ ಈ ಒಂದು ಅವಧಿಯನ್ನು ಯಾಕೆ ಈ ರೀತಿಯಾದಂತ ಮಾಡ್ತಾ ಇದೆ ಎಂಬುದರ ಬಗ್ಗೆ ಸರ್ಕಾರಿ ನೌಕರರು ಬಹಳಷ್ಟು ಇಲ್ಲಿ ಅಳಲನ್ನು ತೋಡ್ತಾ ಇದ್ದಾರೆ. ಹಾಗಾಗಿ ಒಂದು ಇದೆಲ್ಲದರ ನಡುವೆ ಸದ್ಯ ಈ ಒಂದು ಏಳನೇ ವೇತನ ಆಯೋಗದ ಯಾವಾಗ ಜಾರಿಗೆ ಬರುತ್ತದೆ ಏನು ಎಂಬ ವಿಚಾರ ಕುರಿತಂತೆ ರಾಜ್ಯದ ಸಮಸ್ತ ಸರ್ಕಾರಿ ನೌಕರರು ಪ್ರಶ್ನೆ ಕೇಳ್ತಾ ಇದ್ದಾರೆ ಎಂಬುದರ ಬಗ್ಗೆ ಎಲ್ಲ ಗೊತ್ತಿರುವಂತಹ ಒಂದು ವಿಚಾರ. ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿ ಪಿಂಚಣಿದಾರರು, ಕೆಲಸ ನಿರ್ವಹಿಸುತ್ತಿರುವ ಸರ್ಕಾರಿ ನೌಕರರು ಮತ್ತು ಆ ಎಲ್ಲಾ ಸರ್ಕಾರಿ ನೌಕರರಿಗೆ ಅವಲಂಬಿತ ಸದಸ್ಯರುಗಳು, ಅಲ್ಲಿ ಕುಟುಂಬದ ಸದಸ್ಯರುಗಳು ರಾಜ್ಯದಲ್ಲಿ ನಮ್ಮ ಒಂದು ಸರ್ಕಾರಿ ನೌಕರರ ವೇತನ ಯಾವಾಗ ಹೆಚ್ಚಳವಾಗಲಿದೆ, ಕೇಂದ್ರದಲ್ಲಿ ಎಂಟನೇ ವೇತನ ಆಯೋಗಕ್ಕೆ ಕೇಂದ್ರ ಸರ್ಕಾರ ಒಂದು ಚಿಂತನೆ ಮಾಡ್ತಾ ಇರುವಂತ ಕಾಲದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಆರನೇ ವೇತನ ನೀಡ್ತಾ ಇರೋದು ಈ ಒಂದು ಸಂಗತಿ ಎಷ್ಟರ ಮಟ್ಟಿಗೆ ಸರಿ ಎಂಬುದರ ಬಗ್ಗೆ ಎಲ್ಲ ಒಂದು ಸರ್ಕಾರಿ ನೌಕರರು ಇಲ್ಲಿ ಕೇಳ್ತಾ ಇರುವಂತ ಒಂದು ವಿಚಾರ. ಹಾಗಾಗಿ ಸರ್ಕಾರಿ ನೌಕರರ ಒಂದು ಪ್ರಶ್ನೆಗಳು ಕೇಳ್ತಾ ಇದ್ದಾರೆ ಮೇಲಿನ ಮೇಲೆ. ಆ ಈ ಒಂದು ಆ ಒಂದು ಆತಂಕದ ಪ್ರಶ್ನೆಗಳಿಗೆ ಯಾರು ಕೂಡ ಉತ್ತರಿಸುವವರು ಇಲ್ಲದಂತಾಗಿದೆ ಎಂಬುದರ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಒಂದು ವಿಚಾರ ಕುರಿತಂತೆ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ವಿರೋಧ ಪಕ್ಷದವರು ಕೆಳಮನೆಯಲ್ಲಿ ಹೋರಾಟ ಮಾಡಿದ್ದಾರೆ ಎಂಬುದರ ಬಗ್ಗೆ ನಿಮ್ಗೆಲ್ಲ ಮೊನ್ನೆ ತಾನೇ ಒಂದು ಮಾಹಿತಿ ಗೊತ್ತಾಗಿರ್ಬೋದು. ರಾಜ್ಯದಲ್ಲಿ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಾ ಇದೆ. ಆ ಒಂದು ಅಧಿವೇಶನದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ವಿರೋಧ ಪಕ್ಷದ ನಾಯಕರುಗಳು ಕೆಳಮನೆಯಲ್ಲಿ ಹೋರಾಟ ಮಾಡಿದ್ದಾರೆ ಎಂಬುದರ ಬಗ್ಗೆ ನಿಮ್ಗೆಲ್ಲ ಒಂದು ಮಾಹಿತಿ ಗೊತ್ತಾಗಿರ್ಬಹುದು. ನೀವು ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡಿರ್ಬೋದು. ಆ ಒಂದು ನೀವು ನೋಡಿರಬಹುದು, ವಿರೋಧ ಪಕ್ಷದಲ್ಲಿ ಒಂದು ನಾರಾಯಣ ಸ್ವಾಮಿ ಅವರು ಸರ್ಕಾರದ ಒಂದು ವಿರುದ್ಧವಾಗಿ ಒಂದು ಕ್ವಶನ್ ಅನ್ನು ಕೇಳ್ತಾರೆ. ಏನಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ನೀವು ಖುದ್ದಾಗಿ ಆನ್ಸರ್ ಮಾಡಬೇಕು, ಸರ್ಕಾರಿ ನೌಕರರ ಒಂದು ಭವಿಷ್ಯಕ್ಕೆ ನೀವು ಯಾಕೆ ಈ ರೀತಿಯಂತ ಒಂದು ಅಡಚಣೆಯನ್ನು ಮಾಡ್ತಾ ಇದ್ದೀರಾ, ಅವರಿಗೆ ನೀಡಬೇಕಾದಂತ ಸೌಲಭ್ಯಗಳು ಅವರ ಹಕ್ಕನ್ನು ನೀಡಬೇಕು ಎಂಬುದರ ಬಗ್ಗೆ ಕ್ವಶನ್ ಅನ್ನು ರೈಸ್ ಮಾಡ್ತಾರೆ. ಈ ಒಂದು ವಿರೋಧ ಪಕ್ಷದವರು ಕೆಳಮನೆಯಲ್ಲಿ ಹೋರಾಟವನ್ನು ಮಾಡ್ತಾರೆ. ಈ ಒಂದು ಒಂದು ಸಭಾತ್ಯಾಗ ಒಂದು ಮಾಡುವ ಒಂದು ಕೆಲಸವನ್ನು ಸಹ ಮಾಡ್ತಾರೆ ಈ ಒಂದು ಏಳನೇ ವೇತನ ಆಯೋಗಕ್ಕೆ. ಹಾಗಾಗಿ ಈ ಒಂದು ವಿಷಯ ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಈಗ ರಾಜ್ಯದಲ್ಲಿ ಒಂದು ಟ್ರೆಂಡಿಂಗ್ ವಿಷಯ ಇರುವಂತದ್ದು ರಾಜ್ಯದ ಸರ್ಕಾರಿ ನೌಕರರಿಗೆ ಒಂದು ಸಂಬಂಧಿಸಿದಂತ ಪ್ರಮುಖವಾದ ಒಂದು ಈ ಒಂದು ವಿಷಯ. ಹಾಗಾಗಿ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ವಿರೋಧ ಪಕ್ಷದವರು ಕೆಳಮನೆಯಲ್ಲಿ ಹೋರಾಟವನ್ನು ಮಾಡಿದ್ದಾರೆ. ಬಹಳಷ್ಟು ಒಳ್ಳೆಯ ಒಂದು ಕೆಲಸ. ಇನ್ನು ಇತ್ತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಕೂಡ ಮಾತನಾಡಿದ್ದು, ರಾಜ್ಯ ಸರ್ಕಾರಿ ನೌಕರರ ಬೇಡಿಕೆಗಳನ್ನು ಪರಿಶೀಲಿಸಲು ದಿನಾಂಕ ಒಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರ ಸರ್ಕಾರಿ ಆದೇಶದಲ್ಲಿ ತ್ರಿಸದಸ್ಯರ ಏಳನೇ ರಾಜ್ಯ ವೇತನ ಆಯೋಗವನ್ನು ರಚಿಸಿ ಒಂದು ಆದೇಶಿಸಲಾಗಿರುತ್ತದೆ. ನಂತರ ದಿನಾಂಕ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆದೇಶದಲ್ಲಿ ಆಯೋಗದ ಕಾಲಾವಧಿಯನ್ನು ದಿನಾಂಕ ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ತನಕ ಒಂದು ವಿಸ್ತರಣೆ ಮಾಡಿ ಆದೇಶ ಹೊರಡಿಸಲಾಗಿದೆ ಎಂಬುದರ ಬಗ್ಗೆ ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಒಂದು ಆನ್ಸರ್ ಅನ್ನು ನೀಡ್ತಾರೆ. ಏನಂದ್ರೆ, ತ್ರಿಸದಸ್ಯರ ಪೀಠವನ್ನು ಒಂದು ಸ್ಥಾಪನೆ ಮಾಡಲಾಗಿದ್ದು, ಆ ಒಂದು ಏಳನೇ ವೇತನ ಆಯೋಗ ರಚಿಸಲಾಗಿದ್ದು, ತದನಂತರ ಒಂದು ಒಂದು ಸಲ ಮತ್ತು ಎರಡನೇ ಸಲನೂ ಸಹ ಈ ಒಂದು ಅವಧಿಯನ್ನು ವಿಸ್ತರಣೆ ಮಾಡಲಾಗ್ತಾ ಮಾಡಲಾಗಿದೆ. ಹಾಗಾಗಿ ರಾಜ್ಯದ ಸರ್ಕಾರಿ ನೌಕರರು ಈ ಒಂದು ಅವಧಿಯವರೆಗೆ ಕಾಯಬೇಕು ಅನ್ನೋ ಒಂದು ನೇರವಾಗಿ ಹೇಳೋದಲ್ಲದೆ ಒಂದು ಇಂಡೈರೆಕ್ಟ್ ಆಗಿ ಹೇಳ್ತಾ ಇರುವಂತಹ ಒಂದು ವಿಚಾರ ಎಂಬುದರ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರಸ್ತುತ ರಾಜ್ಯ ಸರ್ಕಾರವು ವೇತನ ಆಯೋಗದ ಅಂತಿಮ ವರದಿ ನಿರೀಕ್ಷೆಯಲ್ಲಿರುತ್ತದೆ ಇರುತ್ತಾರೆ ಎಂದಿದ್ದಾರೆ. ಹಾಗಾಗಿ ಪ್ರಸ್ತುತ ರಾಜ್ಯ ಸರ್ಕಾರವು ವೇತನ ಆಯೋಗದ ಅಂತಿಮ ವರದಿಯ ನಿರೀಕ್ಷೆಯಲ್ಲಿರುತ್ತದೆ ಎಂದಿದ್ದಾರೆ. ಏನಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ರಾಜ್ಯದ ಏಳನೇ ವೇತನ ಆಯೋಗಕ್ಕೆ ನಾವು ಈಗಾಗಲೇ ಡೆಡ್ಲೈನ್ ಅನ್ನು ನೀಡಿದ್ದೀವಿ. ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ವರೆಗೆ, ಆ ಮಾರ್ಚ್ ಒಳಗಡೆ ಆಗಿನ ತನ್ನ ವರದಿಯನ್ನು ಸರ್ಕಾರಕ್ಕೆ ನೀಡಲಿದೆ ಏಳನೇ ವೇತನ ಆಯೋಗ. ಆ ಒಂದು ವರದಿಗೆ ಕಾಯ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ ಈ ಒಂದು ಮಾಹಿತಿ, ಅಂತಿಮ ವರದಿಯನ್ನು ವರದಿಯ ನಿರೀಕ್ಷೆಯಲ್ಲಿರುತ್ತದೆ ಎಂದಿದ್ದಾರೆ ಎಂಬುದರ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರ ಯಾವುದೇ ರೀತಿಯಾಗಿ ಡಿಲೇ ಮಾಡೋದಿಲ್ಲ. ಸರ್ಕಾರಕ್ಕೆ ಏಳನೇ ವೇತನ ಆಯೋಗ ಏನಿದೆಯಲ್ಲ ತನ್ನ ವರದಿಯನ್ನು ನೀಡಿದ ತಕ್ಷಣ ಇಂಪ್ಲಿಮೆಂಟೇಷನ್ ಮಾಡ್ತೀವಿ, ನಾವು ಸರ್ಕಾರಿ ನೌಕರರ ಪರವಾಗಿದ್ದೀವಿ ಎಂಬುದರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿರುತ್ತಾರೆ. ಹಾಗಾಗಿ ಪ್ರಸ್ತುತ ರಾಜ್ಯ ಸರ್ಕಾರವು ವೇತನ ಆಯೋಗದ ಅಂತಿಮ ವರದಿ ಏನೋ ಫೈನಲ್ ಒಂದು ಟಚ್ ಅಪ್ ಯಾವಾಗ ನೀಡ್ತಾರೆ, ಆ ಒಂದು ಫೈನಲ್ ಒಂದು ರಿಪೋರ್ಟ್ ಯಾವಾಗ ನೀಡ್ತಾರೆ, ಆ ಒಂದು ನಿರೀಕ್ಷೆಯಲ್ಲಿದ್ದೀವಿ, ಆ ಫೈನಲ್ ರಿಪೋರ್ಟ್ ನಿರೀಕ್ಷೆಯಲ್ಲಿದ್ದೀವಿ ಎಂಬುದರ ಬಗ್ಗೆ ಹೇಳ್ತಾ ಇದ್ದಾರೆ. ಇವರು ಹೇಳೋದು ಒಂದು ಆಗಿ ಆಗಿರುತ್ತದೆ. ಮತ್ತೊಂದು, ಹೀಗಾಗಿ ಒಂದು ಸದ್ಯ ಏಳನೇ ವೇತನ ಆಯೋಗದ ವಿಚಾರದಲ್ಲಿ ರಾಜ್ಯ ಸರ್ಕಾರ ಯಾಕೆ ವಿಳಂಬ ಧೋರಣೆಯನ್ನು ಅನುಸರಿಸುತ್ತಿದೆ, ಯಾಕೆ ಮೀನಾಮೇಷ ಮಾಡುತ್ತಿದೆ ಎಂಬ ಅನುಮಾನ ರಾಜ್ಯದ ಸಮಸ್ತ ಸರ್ಕಾರ ನೌಕರರಿಗೆ ಕಾಡ್ತಾ ಇದೆ ಎಂಬುದರ ಬಗ್ಗೆ ನಿಮ್ಗೆ ಏನ್ ಅನಿಸುತ್ತೆ? ಕರ್ನಾಟಕ ರಾಜ್ಯದಲ್ಲಿ ಈ ರೀತಿಯಾಗಿ ವಿಳಂಬ ಧೋರಣೆ ಮಾಡೋದಕ್ಕೆ ಯಾವ ರೀತಿ ಯಾವ ಕಾರಣವನ್ನು ಇರಬೇಕು ಇರಬಹುದು ಎಂಬುದರ ಬಗ್ಗೆ ದಯವಿಟ್ಟು ಸರ್ಕಾರಿ ನೌಕರರು ಯಾರೆಲ್ಲ ಮಾಹಿತಿಯನ್ನು ಗಮನಿಸ್ತಾ ಇದ್ದೀರಾ ನೀವು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಸರ್ಕಾರ ಯಾಕೆ ಈ ರೀತಿಯಾಗಿ ಒಂದು ವಿಳಂಬ ಧೋರಣೆ, ಒಂದು ಮೀನಾಮೇಷ ಮಾಡ್ತಾ ಇದೆ ಮತ್ತು ಅನುಮಾನಗಳು ಯಾಕೆ ರಾಜ್ಯ ಸರ್ಕಾರ ಒಂದು ಏಳನೇ ವೇತನ ಆಯೋಗದ ವರದಿ ತೆಗೆದುಕೊಳ್ಳೋದಕ್ಕೆ ಮೀನಾಮೇಷ ಯಾಕೆ ನಡೀತಾ ಇದೆ ಎಂಬುದರ ಬಗ್ಗೆ ನೀವು ಕಮೆಂಟ್ಸ್ ಅಲ್ಲಿ ತಿಳಿಸಬಹುದು. ಯಾಕಂದ್ರೆ ಸರ್ಕಾರಿ ನೌಕರರ ಭವಿಷ್ಯದ ಈ ಒಂದು ಅವರ ಒಂದು ಜೀವನ ಮಟ್ಟ ಸುಧಾರಣೆಗಾಗಿ ಒಂದು ರಚಿಸಿರುವಂತಹ ಏಳನೇ ವೇತನ ಆಯೋಗ ರಾಜ್ಯದ ಸರ್ಕಾರಿ ನೌಕರರಿಗೆ ನೀಡುವಲ್ಲಿ ಯಾಕೆ ಈ ರೀತಿ ಅಂತ ವಿಳಂಬ ಎಂಬುದರ ಬಗ್ಗೆ ಸರ್ಕಾರಿ ನೌಕರರು ಕೇಳ್ತಾ ಇರುವಂತ ಒಂದು ಪ್ರಶ್ನೆ. ಹಾಗಾಗಿ ನೀವು ಯಾವ ರೀತಿಯಾಗಿ ನಿಮ್ಮ ಒಂದು ಪ್ರಶ್ನೆಗಳು ಯಾಕೆ ಒಂದು ಮೀನಾಮೇಷ ನಡೀತಾ ಇದೆ ಎಂಬುದರ ಬಗ್ಗೆ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ರಾಜ್ಯದಲ್ಲಿ ಈ ರೀತಿ ಅಂತ ಮಾನ್ಯ ಸರ್ಕಾರನೇ ಹೇಳ್ತಾ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ತ್ರಿಸದಸ್ಯರ ಪೀಠವನ್ನು ರಚಿಸಲಾಗಿದೆ, ವರದಿಗೆ ನಾವು ತೆಗೆದುಕೊಳ್ಳೋದಕ್ಕೆ ಸಿದ್ಧವಾಗಿದ್ದೇವೆ. ಆದ್ರೂ ಸಹ ಎರಡನೇ ಬಾರಿಗೆ ಒಂದು ಮಾರ್ಚ್ ವರೆಗೆ ಈ ಒಂದು ವೇತನ ಆಯೋಗ ತನ್ನ ವರದಿ ನೀಡೋದಕ್ಕೆ ಒಂದು ಅನುಮ ಒಂದು ಈ ರೀತಿಯಂತ ಒಂದು ವರದಿಯನ್ನು ನೀಡೋದಕ್ಕೆ ಹೆಚ್ಚಿನ ಒಂದು ಕಾಲಾವಕಾಶ ನೀಡಿದ್ದು ಯಾವ ರೀತಿ ಯಾವ ಒಂದು ಮಟ್ಟಕ್ಕೆ ಸಮಂಜಸ ಎಂಬುದರ ಬಗ್ಗೆ ಇಲ್ಲಿ ಸರ್ಕಾರಿ ನೌಕರರು ಈ ರೀತಿಯಂತ ಅನುಮಾನವನ್ನು ರಾಜ್ಯದ ಸರ್ಕಾರಿ ನೌಕರರ ಒಂದು ನಿದ್ದೆಗೆಡಿಸಿದೆ ಎಂಬುದರ ಬಗ್ಗೆ ಮಾಹಿತಿ. ಈ ಒಂದು ಪ್ರಶ್ನೆಗಳಿಗೆ ಭರವಸೆಯ ಉತ್ತರಗಳು ರಾಜ್ಯದಲ್ಲಿ ಯಾರಿಂದಲೂ ಕಂಡು ಬರುತ್ತಿಲ್ಲ. ಹೀಗಾಗಿ ದೊಡ್ಡದಾದ ಆತಂಕ ಒಂದು ಸರ್ಕಾರಿ ನೌಕರರಿಗೆ, ಸಮಸ್ತ ಸರ್ಕಾರಿ ನೌಕರರಲ್ಲಿ ಕಾಡ್ತಾ ಇದೆ ಎಂಬುದರ ಬಗ್ಗೆ. ಏನಂದ್ರೆ ರಾಜ್ಯದ ಸರ್ಕಾರಿ ನೌಕರರಿಗೆ ಈ ಒಂದು ರೀತಿಗಳಂತ ಪ್ರಶ್ನೆಗಳು ಯಾಕೆ ಮೀನಾಮೇಷ ಯಾಕೆ ವಿಳಂಬ, ಯಾಕೆ ರಾಜ್ಯದಲ್ಲಿ ಸರ್ಕಾರಿ ನೌಕರರ ಏಳನೇ ವೇತನ ನೀಡಲಾಗುತ್ತಿಲ್ಲ ಎಂಬುದರ ಬಗ್ಗೆ ಹತ್ತು ಹಲವಾರು ಪ್ರಶ್ನೆಗಳು ಸರ್ಕಾರದ ಮುಂದೆ ಇಡಲಾಗುತ್ತಿದೆ. ಈ ಒಂದು ಪ್ರಶ್ನೆಗಳಿಗೆ ಸರ್ಕಾರದಲ್ಲಿ ಯಾವುದೇ ರೀತಿಯಾಗಿ ಒಂದು ಸಮಂಜಸವಾದ ಉತ್ತರ ಯಾಕೆ ಬರ್ತಾ ಇಲ್ಲ? ಹಾಗಾಗಿ ಸರ್ಕಾರಿ ನೌಕರರಿಗೆ ನೀಡುವಂತ ಈ ಒಂದು ಒಂದು ಯಾವ ರೀತಿಯಂತ ಈ ವೇತನ ಸೌಲಭ್ಯಗಳಿಗೆ ಈ ಮೀನಾಮೇಷ ನಡೀತಾ ಇದೆ ಎಂಬುದರ ಬಗ್ಗೆ ಇಲ್ಲಿ ಸಮಸ್ತ ಸರ್ಕಾರಿ ನೌಕರರಲ್ಲಿ ಕಾಡ್ತಾ ಇರುವಂತಹ ಪ್ರಶ್ನೆ ಎಂಬುದರ ಬಗ್ಗೆ ನಾವು ಹೇಳ್ಬಹುದು. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಸ್ಪಷ್ಟವಾಗಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ರಾಜ್ಯ ಏಳನೇ ವೇತನ ಆಯೋಗಕ್ಕೆ ನಾವು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅವಧಿ ವಿಸ್ತರಣೆ ಮಾಡಿದ್ದೇವೆ, ಅದರ ಒಳಗಾಗಿನೇ ತಮ್ಮ ಒಂದು ವರದಿ ನೀಡಿದ್ರೆ ನಾವು ತೆಗೆದುಕೊಳ್ತೀವಿ ಎಂಬುದರ ಬಗ್ಗೆ ಸರ್ಕಾರದ ಒಂದು ಉತ್ತರವನ್ನು ನೀಡ್ತಾ ಇದೆ. ವಿರೋಧ ಪಕ್ಷಗಳು ಸಹ ಒಂದು ಈ ಒಂದು ಚಳಿಗಾಲದ ಅಧಿವೇಶನದಲ್ಲಿ ತಮ್ಮ ಪ್ರಶ್ನೆಗಳನ್ನು ರೈಸ್ ಮಾಡ್ತಾ ಇದೆ ಒಂದು ರಾಜ್ಯದ ಸಮಸ್ತ ಸರ್ಕಾರಿ ನೌಕರರ ಪರವಾಗಿ. ಹಾಗಾಗಿ ಈ ರೀತಿಯಂತ ಒಂದು ಜಟಾಪಟಿಯಲ್ಲಿ, ಹಗ್ಗ ಜಗ್ಗಾಟದಲ್ಲಿ ಯಾವ ರೀತಿಯಾಗಿ ಒಂದು ಒಂದು ಹಾದಿ ಬ ಸರ್ಕಾರಿ ನೌಕರರ ಪರವಾಗಿ ಒಂದು ಅವರಿಗೆ ಒಂದು ಒಳ್ಳೆದಾಗುವ ಒಂದು ರೀತಿಯಲ್ಲಿ ಯಾವ ರೀತಿಯಾಗಿ ಒಂದು ಉತ್ತರವನ್ನು ಹುಡುಕೊಡ್ತಾರೆ, ಸರ್ಕಾರಿ ನೌಕರರಿಗೆ ಯಾವ ರೀತಿಯಾಗಿ ಒಳ್ಳೇದು ಮಾಡಿಕೊಡ್ತಾರೆ ಎಂಬುದರ ಬಗ್ಗೆ ಇಲ್ಲಿ ಕಾದು ನೋಡ್ಬೇಕಾಗಿದೆ. ಇಲ್ಲಿ ವಿರೋಧ ಮತ್ತು ಪರಪಕ್ಷಗಳ ನಡುವೆ ನಡೀತಾ ಇರುವಂತಹ ಈ ಒಂದು ಸಮರದಲ್ಲಿ ಸರ್ಕಾರಿ ನೌಕರರಿಗೆ ಯಾವ ರೀತಿಯಾಗಿ ಒಂದು ಹಾದಿ ಒಂದು ಹುಡುಕಿ ಕೊಡ್ತಾರೆ ಎಂಬುದರ ಬಗ್ಗೆ ಇಲ್ಲಿ ಸರ್ಕಾರಿ ನೌಕರರ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಯಾಕಂದ್ರೆ ನೀವು ನೋಡ್ತಾನೆ ಇದ್ದೀರಾ, ಏಳನೇ ವೇತನ ಆಯೋಗದ ವಿಚಾರ ಏನಾಯ್ತು, ಎಲ್ಲಿಗೆ ಬಂತು, ಸಿ ಎಂ ಸಾಹೇಬರಿಗೆ ಡೈರೆಕ್ಟ್ ಆಗಿ ಕ್ವಶನ್ಸ್ ಗಳನ್ನು ರೈಸ್ ಮಾಡ್ತಾ ಇದ್ದಾರೆ ಇಲ್ಲಿ ವಿರೋಧ ಪಕ್ಷದವರು ಮತ್ತು ಸಭಾತ್ಯಾಗವನ್ನು ಸಹ ಮಾಡ್ತಾರೆ. ಬಿಜೆಪಿಯಲ್ಲಿ ಒಂದು ನಾರಾಯಣ ಸ್ವಾಮಿ ಅವರು ಕ್ವಶನ್ ಅನ್ನು ರೈಸ್ ಮಾಡಿದ್ದು ನಿಮ್ಗೆಲ್ಲ ಗೊತ್ತಿದೆ. ತದನಂತರ ಒಂದು ಕೆಳಮನೆಯಲ್ಲಿನೇ ಎಷ್ಟು ಯಾವ ರೀತಿಯಾಗಿ ಒಂದು ಹತ್ತು ಹಲವಾರು ಕ್ವಶನ್ಗಳನ್ನು ಬೇರೆ ಯಾರು ಒಂದು ಆನ್ಸರ್ ಮಾಡೋ ಬೇಕಾಗಿಲ್ಲ, ಮಾನ್ಯ ಮುಖ್ಯಮಂತ್ರಿಗಳೇ ಮಾಡಬೇಕು ಆನ್ಸರ್ ಎಂಬುದರ ಬಗ್ಗೆ ನೀವು ಸದನದಲ್ಲಿ ಈ ಒಂದು ಏಳನೇ ವೇತನ ಆಯೋಗ ಬಹಳಷ್ಟು ಚರ್ಚೆಗೆ ಈಡಾಗಿದ್ದು, ಈಗ ಮಾನ್ಯ ಮುಖ್ಯಮಂತ್ರಿಗಳು ಯಾವ ರೀತಿಯಾಗಿ ಆನ್ಸರ್ ನೀಡ್ತಾರೆ ಎಂಬುದರ ಬಗ್ಗೆ ಒಂದು ಕೆಲವೊಂದಿಷ್ಟು ಒಂದು ಮಧ್ಯಂತರ ವರದಿ ತೆಗೆದುಕೊಳ್ಳೋದಕ್ಕೆ ಯಾವ ರೀತಿಯಾಗಿ ಒಂದು ತಯಾರಿಯನ್ನು ಮಾಡ್ತಾರೆ ಎಂಬುದರ ಬಗ್ಗೆನೇ ಒಂದು ಕಾಯ್ದು ಒಂದು ಕಾಯ್ದು ಕೊಡ್ ಒಂದು ಕೂತ್ಕೊಂಡಿದ್ದಾರೆ ಸರ್ಕಾರಿ ನೌಕರರು ಎಂಬುದರ ಬಗ್ಗೆ ಮಾಹಿತಿ. ನಿಮ್ಗೆ ಅನಿಸುತ್ತೆ ರಾಜ್ಯ ಸರ್ಕಾರ ವಿಳಂಬ ಮಾಡೋದಕ್ಕೆ ಯಾವ ರೀತಿ ಅಂತ ಒಂದು ಕಾರಣ ಇರಬಹುದು, ಅಥವಾ ಇದಕ್ಕೆ ಒಂದು ಸಮಂಜಸ ಕಾರಣಗಳು ಇದಾವ, ಅಥವಾ ರಾಜ್ಯ ಸರ್ಕಾರ ಈ ರೀತಿಯ ಮಾಡೋದು ಎಷ್ಟು ಸರಿ ಎಂಬುದರ ಬಗ್ಗೆ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಗಳೊಂದಿಗೆ. ರಾಜ್ಯದ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗಕ್ಕೆ ಒಂದು ಸರ್ಕಾರ ಮತ್ತು ವಿರೋಧ ಪಕ್ಷದವರು ಇಲ್ಲಿ ಯಾವ ರೀತಿಯಾಗಿ ಡಿಸಿಷನ್ ಅನ್ನು ತೆಗೆದುಕೊಳ್ತಾರೆ ಎಂಬುದರ ಬಗ್ಗೆ ಎಲ್ಲ ಸರ್ಕಾರಿ ನೌಕರರ ಒಂದು ಚಿತ್ತಿದೆ. ಹಾಗಾಗಿ ಈ ಚಳಿಗಾಲದ ಅಧಿವೇಶನದಲ್ಲಿ ಒಂದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಹೋಗೋಕ್ಕಿಂತ ಮುಂಚೆನೆ ಈ ಒಂದು ತಿಂಗಳ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದಲ್ಲಿನೇ ಒಂದು ಏಳನೇ ವೇತನ ಆಯೋಗ ತಂದು ಕೊಡುವಲ್ಲಿ ಯಾವ ರೀತಿಯಾಗಿ ಯಶಸ್ವಿ ಒಂದು ಆಗ್ತಾರೆ ಮತ್ತು ಸರ್ಕಾರಿ ನೌಕರರಿಗೆ ನೀಡಿರುವಂತಹ ಐದು ಗ್ಯಾರಂಟಿಗಳ ಜೊತೆಗಾಗಿನೇ ಆರನೇ ಗ್ಯಾರಂಟಿಯನ್ನಾಗಿ ರಾಜ್ಯ ಏಳನೇ ವೇತನ ಆಯೋಗ ನೀಡ್ತೀನಿ ಅಂತ ವಿರೋಧ ಪಕ್ಷದಲ್ಲಿರುವಾಗ ಕಾಂಗ್ರೆಸ್ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಸಿ ಎಂ ಸಾಹೇಬರು ಒಂದು ತಮ್ಮ ಆಶ್ವಾಸನೆಯನ್ನು ನೀಡಿದ್ರು ಸರ್ಕಾರಿ ನೌಕರರನ್ನು ಕುರಿತು. ಹಾಗಾಗಿ ಈಗ ಒಂದು ಆ ಒಂದು ಮಾತನ್ನು ಯಾವ ರೀತಿಯಾಗಿ ಉಳಿಸ್ಕೊಳ್ತಾರೆ, ಸರ್ಕಾರಿ ನೌಕರರ ಒಂದು ಗ್ಯಾರಂಟಿಯನ್ನು ಯಾವ ರೀತಿಯಾಗಿ ಒಂದು ತ- ಅವರಿಗೆ ಕೊಡುವಂತ ಕೆಲಸ ಮಾಡ್ತಾರೆ ಎಂಬುದರ ಬಗ್ಗೆ ಕಾದು ನೋಡಬೇಕಾಗಿದೆ. ನಿಮ್ಗೆ ಅನಿಸುತ್ತೆ, ರಾಜ್ಯದಲ್ಲಿ ಈ ರೀತಿಯಂತ ವಿಚಾರ ಒಂದು ಒಂದು ಮಂದಗತಿಯಲ್ಲಿ ಸಾಗ್ತಾ ಇರೋದಕ್ಕೆ ಕಾರಣಗಳು ಏನೆಲ್ಲ ಇರಬಹುದು ಎಂಬುದರ ಬಗ್ಗೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಗಳೊಂದಿಗೆ. ಯಾರೆಲ್ಲ ಮಾಹಿತಿಯನ್ನು ವೀಕ್ಷಣೆ ಮಾಡಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಗಳೊಂದಿಗೆ. ಎಲ್ಲರಿಗೂ ಧನ್ಯವಾದ. ರಾಜ್ಯದ ಸರ್ಕಾರಿ ನೌಕರರಿಗೆ ನೀಡಬೇಕಾಗಿರುವಂತಹ ಏಳನೇ ವೇತನಕ್ಕೆ ನೀವು ಹ್ಯಾಶ್ ಟ್ಯಾಗ್ ಅನ್ನು ಮಾಡಬಹುದು. Hash tag seventh pay commission ಅಂತ ಇಲ್ಲಿ ರಾಜ್ಯದಲ್ಲಿ ಟ್ರೆಂಡ್ ಮಾಡಿದ್ರೆ ಸರ್ಕಾರ ಇದರ ಬಗ್ಗೆ ಗಮನ ಹರಿಸಬಹುದು ಎಂಬುದರ ಬಗ್ಗೆ ನೀವು ಒಂದು ಗಮನದಲ್ಲಿ ಇಟ್ಕೋಬಹುದು.